ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ ನಿಮ್ಮ ಶಾಲೆಯಲ್ಲಿ ಗಿಡಗಳನ್ನು ನೆಡಲು ಉಚಿತ ಸಸಿ ನೀಡುವಂತೆ ಕೋರಿ ಅರಣ್ಯ ಅಧಿಕಾರಿಗಳಿಗೆ ಪತ್ರ ಬರೆಯಿರಿ ಅಂತ ಕೊಟ್ಟಾಗ ಯಾವ ರೀತಿಯ ಬರಿಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕೌನ್ಸಿಲ್ ಕಾಮೆಂಟ್ ಮಾಡಿ, ಆ ರೀತಿಯ ಪತ್ರಲೇಖನ ಪ್ರಬಂಧ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಪತ್ರಲೇಖನ ಯಾವ ರೀತಿ ಬರೆಯೋಕೆ ಸುಲಭವಾಗಿ ತಿಳಿಸ್ತಾ ಹೋಗ್ತೇನೆ. ಬನ್ನಿ. ಮೊದಲು ಪತ್ರಲೇಖನ ಬರೆಯುವಾಗ ಮೊದಲು ಏನ್ ಮಾಡ್ತೀರಾ, ದಿನಾಂಕವನ್ನ ಬಲಭಾಗದಲ್ಲಿ ಬರೀತಾ ಹೋಗಿ. ಓಕೆನಾ? ಇಲ್ಲಿ ನೋಡಿ, ಯಾವ ದಿನಾಂಕ ಬರಿತಾ ಇರ್ತೀರ, ನಾನು 19ನೇ ತಾರೀಕು ಬರಿತಾ ಇದ್ದೀನಿ. ಆದ ಕಾರಣ 19 ಅಂತಕ್ಕಂಥದ್ದು ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. 19/3 ಅಂದ್ರೆ ಮಾರ್ಚ್ನೇ ತಿಂಗಳು 2025 ಅಂತಕ್ಕಂಥ ಬರೆದು ಅಲ್ಪ ವಿರಾಮ ಕಮ ಹಾಕಿದ್ದೀನಿ. ಯಾವ ಊರಿಂದ ಬರಿತಾ ಇದೆ ಆ ಊರಿನ ಹೆಸರಲ್ಲಿ ಬರಿಬೇಕಾಗುತ್ತೆ, ಅಥವಾ ಪ್ರಶ್ನೆಯಲ್ಲಿ ಯಾವ ಒಂದು ಊರಿನ ಹೆಸರು ಕೊಟ್ಟಿರ್ತಾರೆ ಆ ಊರು ಹೆಸರು ಬರಿಬೇಕಾಗುತ್ತೆ. ನಾವು ಉದಾಹರಣೆಗೆ ಇಲ್ಲಿ ಮೆಟ್ರಿ ಅಂತ ನಾನು ತೆಗೆದುಕೊಂಡಿದ್ದೇನೆ. ಪೂರ್ಣ ವಿರಾಮ ಫುಲ್ ಸ್ಟಾಪ್ ಹಾಕಿ. ಅದಾದ್ರೆ ಎಡಭಾಗದಲ್ಲಿ ನಾವೇನ್ ಮಾಡ್ತೇವೆ ಅಂತಂದ್ರೆ ಇವರಿಂದ ಅಂದ್ರೆ ನಿಮ್ಮ ಒಂದು ಅಡ್ರೆಸ್ ಬರಿಬೇಕಾಗುತ್ತೆ. ಓಕೆನಾ? ಇಲ್ಲಿ ನೋಡಿ, ಶಿವ ಇವರಿಂದ ಬರೆದು ಅಲ್ಪವಿರಾಮ ಹಾಕಿ, ಶಿವ ಅಂತಕ್ಕಂಥದ್ದು ಅಲ್ಪವಿರಾಮ ಹಾಕಿ, SSD ಪ್ರೌಢಶಾಲೆ ನಿಮ್ಮ ಶಾಲೆಯ ಒಂದು ಅಡ್ರೆಸ್ ಅನ್ನ ಇಲ್ಲಿ ಬರೀತಾ ಹೋಗಿ. ಅಂದ್ರೆ ನಿಮ್ಮ ಹೆಸರು ಬರೆದು ನಿಮ್ಮ ಶಾಲೆ ಒಂದು ಎಲ್ಲಿದೆ, SSD ಪ್ರೌಢಶಾಲೆ, ಪ್ರೌಢ ಶಾಲೆ ಅಲ್ಪವಿರಾಮ ಹಾಕಿ. ಆನಂತರ ಮೆಟ್ರಿ ಅಂತಕ್ಕಂಥದ್ದು ಮೆನ್ಷನ್ ಮಾಡಿ. ನಾನು ಮೆಟ್ರಿಯಿಂದ ಇಲ್ಲಿ ಮೆಟ್ರಿ ಅಂತ ಊರು ನಾನು ಮೆನ್ಷನ್ ಮಾಡಿದ್ದೆ, ಅಂದ್ರೆ ಮೆಟ್ರಿ ಅಂತ ಬರೆದೇನೆ. ಪ್ರಶ್ನೆ ಪತ್ರಿಕೆ ಯಾವ ರೀತಿ ಕೊಟ್ಟಿರ್ತಾರೆ ಆ ರೀತಿ ಬರೀತಾ ಹೋಗಿ ಮಕ್ಕಳೇ. ಮೆಟ್ರಿ ಅಂತ ಬರೆದು ಪೂರ್ಣ ವಿರಾಮ ಹಾಕಿ. ಅಂದ್ರೆ ಇವರಿಗೆ ಯಾರಿಗೆ ಬರಿತಾ ಇದೀಯ ನೀನು ಅಂತಕ್ಕಂಥದ್ದು. ಓಕೆನಾ? ಇವರಿಗೆ ಕೆಲವೊಬ್ರು ಗೆ ಅಂತ ಬರೀತಾರೆ, ಪೂರ್ಣವಾಗಿ ಬರೆದ್ರೆ ಚೆನ್ನಾಗಿರುತ್ತೆ ಇವರಿಗೆ ಅಂತಕ್ಕಂಥದ್ದು. ಓಕೆ, ಇವರಿಗೆ ಅಂತಕ್ಕಂಥದ್ದು ಬರೆದು ಅಲ್ಪ ವಿರಾಮ ಹಾಕಿ. ಅದಾದ ನಂತರ ಯಾರಿಗೆ ಬರಿತಾ ಇದ್ದಾನೆ, ಮಾನ್ಯ ಅರಣ್ಯಾಧಿಕಾರಿಗಳು, ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ ಅರಣ್ಯಾಧಿಕಾರಿಗೆ ಬರಿಬೇಕಂತೇಳಿ. ಇಲ್ಲಿ ಮಾನ್ಯ ಅರಣ್ಯಾಧಿಕಾರಿಗಳು ಅಲ್ಪ ವಿರಾಮ ಕಮ ಹಾಕಿ, ಅರಣ್ಯ ಇಲಾಖೆ, ಅರಣ್ಯ ಇಲಾಖೆ, ಅರಣ್ಯ ಇಲಾಖೆ ಅಲ್ಪ ವಿರಾಮ ಹಾಕಿ, ಹೊಸಪೇಟೆ, ಹೊಸಪೇಟೆ ಅಂತಕ್ಕಂಥದ್ದು ಇಲ್ಲಿ ಅರಣ್ಯ ಇಲಾಖೆ ಇದೆ ಇಲ್ಲಿ, ಆದ ಕಾರಣ ಇಲ್ಲಿ ಹೊಸಪೇಟೆ ತಾಲೂಕಿನಲ್ಲಿ ಬರ್ತದೆ. ಇಲ್ಲಿ ಅರಣ್ಯ ಇಲಾಖೆ ಹೊಸಪೇಟೆ ಅಂತಕ್ಕಂಥ ಪೂರ್ಣ ವಿರಾಮ ಹಾಕಿದ್ದೇನೆ. ಅದಾದ ನಂತರ ಇವರಿಗೆ ಇದೆಯಲ್ಲ, ಅದ್ರ ಕೆಳಗಡೆ ನಾವೇನ್ ಮಾಡ್ತೀವಿ, ಮಾನ್ಯರೇ ಗೌರವ ಸಂಬೋಧನೆ, ಮಾನ್ಯರೇ ಅಂತಕ್ಕಂಥದ್ದು ಇಲ್ಲಿ ಬರೀರಿ. ಅದಾದ ನಂತರ ಅಲ್ಪ ವಿರಾಮ ಹಾಕಿ. ಅದ್ರ ಕೆಳಗಡೆ ಏನ್ ಮಾಡ್ತಾರೆ, ವಿಷಯ ಅಂತಕ್ಕಂಥದ್ದು ಬರೀತಾ ಹೋಗಿ. ಇಲ್ಲಿ ವಿಷಯದಲ್ಲಿ ಏನ್ ಬರೀಬೇಕಂದ್ರೆ ಒಂದು ಅಥವಾ ಒಂದೂವರೆ ಸಾಲಿನೊಳಗೆ ನಾವೇನ್ ಬರೀಬೇಕು, ಯಾವ್ದಗೋಸ್ಕರ ಬರೆದಿರ, ಈ ಒಂದೂವರೆ ಲೈನ್ ಓದಿದ್ರೆ ಸಾಕು, ಒಂದ್ ಲೈನ್ ಓದಿದ್ರೆ ಸಾಕು, ಯಾವ್ದಗೋಸ್ಕರ ಬರೆದಿರ ಅಂತಕ್ಕಂಥದ್ದು ಗೊತ್ತಾಗುತ್ತಾ ಹೋಗುತ್ತೆ. ಆ ಕಾರಣ ಇಲ್ಲಿ ಒಂದ್ ಲೈನ್ ನಲ್ಲಿ ಗಿಡಗಳನ್ನು ನೆಡಲು, ಇಲ್ಲಿ ನೋಡಿ ನಾನು ಬರ್ದೇನೆ ಇಲ್ಲಿ ಗಿಡಗಳನ್ನು ನೆಡಲು ಉಚಿತ ಸಸಿ ನೀಡುವಂತೆ, ಉಚಿತ ಸಸಿ ನೀಡುವಂತೆ ಕೋರುವ ಬಗ್ಗೆ, ಕೋರುವ ಬಗ್ಗೆ ಅಂತಕ್ಕಂಥದ್ದು ಬರ್ರಿ. ಓಕೆನಾ? ರೈಟ್. ಈ ರೀತಿ ವಿಷಯ ಬರೆದಾಗ ಅದ ನಂತರ ಇದು ಪತ್ರದ ಒಡಲು ಅಂತ ಕರಿತೇವೆ. ಇಲ್ಲಿ ಯಾವ್ಗೋಸ್ಕರ ಅಂತಕ್ಕಂಥದ್ದು ಇಲ್ಲಿ ಬರೀತಾ ಹೋಗಿ ಮಕ್ಕಳೇ, ವಿವರಣೆ ನೀವು ನೀಡ್ತಾ ಹೋಗ್ಬೇಕಾಗುತ್ತೆ. ಓಕೆನಾ? ರೈಟ್. ಇಲ್ಲಿ ನೋಡಿ, ಶಿವ SSD ಪ್ರೌಢಶಾಲೆ ಮೆಟ್ರಿ, SSD ಪ್ರೌಢಶಾಲೆ ಮೆಟ್ರಿ, ವಿದ್ಯಾರ್ಥಿಯಾದ ನಾನು, ವಿದ್ಯಾರ್ಥಿಯಾದ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವಿನಂತಿಸಿಕೊಳ್ಳುವುದೇನೆಂದರೆ ನಮ್ಮ ಶಾಲೆಯ ಆವರಣದಲ್ಲಿ, ನಮ್ಮ ಶಾಲೆಯ ಆವರಣದಲ್ಲಿ ಮರಗಿಡಗಳಿಲ್ಲ, ಮರ ಗಿಡಗಳಿಲ್ಲ, ಮರಗಿಡಗಳಿಲ್ಲ. ಓಕೆ. ಅದಾದ ನಂತರ ಆದ ಕಾರಣ, ಆದ ಕಾರಣ ನೀವು ನಮಗೆ ಗಿಡಗಳನ್ನು ನೆಡಲು, ಗಿಡಗಳನ್ನು ನೆಡಲು, ಗಿಡಗಳನ್ನು ನೆಡಲು ಸಸಿ ಉಚಿತವಾಗಿ ನೀಡಿದರೆ, ಸಸಿ ಉಚಿತವಾಗಿ ನೀಡಿದರೆ ನಮ್ಮ ಶಾಲೆಯ ವಾತಾವರಣ, ನಮ್ಮ ಶಾಲೆಯ ವಾತಾವರಣ, ನಮ್ಮ ಶಾಲೆಯ ವಾತಾವರಣ ಚೆನ್ನಾಗಿರುತ್ತದೆಂದು ಭಾವಿಸಿರುವೆ, ಭಾವಿಸಿರುವೆ. ಆದ ಕಾರಣ ನೀವು ಆದಷ್ಟು ಬೇಗ, ಆದಷ್ಟು ಬೇಗ ಸಸಿಗಳು ನೀಡುವಂತೆ ವಿನಂತಿಸುವೆ, ಸಸಿಗಳು ನೀಡುವಂತೆ ವಿನಂತಿಸುವೆ, ವಿನಂತಿಸುವೆ. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಇಲ್ಲಿ ವಂದನೆಗಳೊಂದಿಗೆ ಮಧ್ಯ ಬರ್ರಿ ಅಥವಾ ಎಡಗಡೆ ಆದ್ರೂ ಬರ್ರಿ, ವಂದನೆಗಳೊಂದಿಗೆ ಅಂತಕ್ಕಂಥದ್ದು ಬರ್ದು ಅಲ್ಪ ವಿರಾಮ ಹಾಕಿ. ಆನಂತರ ಬಲಭಾಗದಲ್ಲಿ ಏನ್ ಮಾಡ್ತೀರಾ ಕೊನೆಗೆ ಅಂದ್ರಿನ ಇಂತಿ ನಿಮ್ಮ ವಿಧೇಯ ಅಥವಾ ನಿಮ್ಮ ವಿಧೇಯ ಅಂತಕ್ಕಂಥದ್ದು ಬರೆದ್ರು ಓಕೆ, ಸರಿನೇ. ಓಕೆ, ಇಂತಿ ನಿಮ್ಮ ವಿಧೇಯ ಅಂತಕ್ಕಂಥದ್ದು ಅಲ್ಪ ವಿರಾಮ ಹಾಕಿ ಶಿವ ಅಂತಕ್ಕಂಥದ್ದು ಬರೆದು ನಿಮ್ಮ ಹೆಸರು ಬರೆದು SSD ಪ್ರೌಢಶಾಲೆ ಮೆಟ್ರಿ ಅಂತಕ್ಕಂಥದ್ದು ಬರೀದೆ. SSD ಪ್ರೌಢಶಾಲೆ ಮೆಟ್ರಿ ಅಂತಕ್ಕಂಥದ್ದು ಬರೀರಿ. ಓಕೆ, ಆನಂತರ ಫುಲ್ ಸ್ಟಾಪ್, ಪೂರ್ಣ ವಿರಾಮ ಹಾಕಿ. ಇಲ್ಲಿ ನೋಡಿ, ಕೊನೆಗೆ ಈ ರೀತಿಯಾಗಿ ಬರೀರಿ, ಹೊರ ವಿಳಾಸ ಅಂತಕ್ಕಂಥದ್ದು ಬರೆದು ಇವರಿಗೆ ಏನಿದೆ ಅಡ್ರೆಸ್ ಅದು ಬರೀರಿ. ಮತ್ತೆ ಮುಂದೆ ಹೇಳ್ತಾ ಹೋಗ್ತೇನೆ, ಇವರಿಗೆ ಅಂತ ಬರೆದು ಅಲ್ಪ ವಿರಾಮ ಹಾಕಿ ಮಾನ್ಯ ಅರಣ್ಯಾಧಿಕಾರಿಗಳು ಅಂತಕ್ಕಂಥದ್ದು ಬರೆದು ಮಾನ್ಯ ಅರಣ್ಯಾಧಿಕಾರಿಗಳು ಅಲ್ಪ ವಿರಾಮ ಹಾಕಿ ಅರಣ್ಯ ಇಲಾಖೆ, ಅರಣ್ಯ ಇಲಾಖೆ ಬರ್ದು ಹೊಸಪೇಟೆ ಪೂರ್ಣ ವಿರಾಮ ಹಾಕಿ. ಓಕೆ, ಅದ ನಂತರ ಬಲಭಾಗದಲ್ಲಿ ಇವರಿಗೆ ಅಂತ ಬರ್ತಾರಲ್ಲ, ಇಲ್ಲೇನ್ ಬರ್ತೀರಾ, ಇವರಿಂದ ಇದೆಯಲ್ಲ ಅದನ್ನ ಬರಿತಾ ಹೋಗಿ, ಇವರಿಂದ ಅಂತಕ್ಕಂಥ ಬರ್ದು ಅಲ್ಪ ವಿರಾಮ ಹಾಕಿ ಶಿವ, ಹೌದಿಲ್ಲೋ, ಇಲ್ಲಿ ಶಿವನಿಂದ ಇರ್ತಕ್ಕಂಥದ್ದು ಶಿವ ಅಂತ ಬರ್ದು ಅಲ್ಪ ವಿರಾಮ ಹಾಕಿ SSD ಪ್ರೌಢಶಾಲೆ ಮೆಟ್ರಿ ಅಂತಕ್ಕಂಥದ್ದು ಬರ್ರಿ. ಆಗ ಈ ರೀತಿಯಾಗಿ ಬರ್ದಾಗ ಏನಾಗುತ್ತೆ ಅಂತಂದ್ರೆ ಪೂರ್ಣ ಅಂಕ ಪಡಿತೀರ ಎಕ್ಸಾಮ್ಗೆ. ನೀವು ಮೊದಲು ಏನ್ ಮಾಡ್ತಕ್ಕಂಥದ್ದು ಏನ್ ಕೆಲಸ ಅಂತಂದ್ರೆ ಪ್ರಶ್ನೆ ಯಾವ ರೀತಿ ನೋಡ್ತಾ ಹೋಗಿ. ಓಕೆನಾ, ರೈಟ್. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶರಣ ನಿಮ್ಮ ಚಾನಲ್ ಸಾಧ್ಯಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you.